ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ರೊಟ್ಟಿ, ಚಪಾತಿ, ದೋಸೆ ಇದಕ್ಕೆಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ಆಗೋ ಅಂತ ಮೊಳಕೆ ಕಟ್ಟಿರ್ತಕ್ಕಂಥ ಹೆಸರು ಕಾಳಲ್ಲಿ ಗ್ರೇವಿ ಮಾಡಾಕತ್ತೇನೆ ರೀ. ಇದನ್ನು ಮಾಡೋದು ಹೆಂಗೆ, ಇದು ಮಾಡೋಕೆ ಭಾಳ ಸಿಂಪಲ್ ಇರ್ತೈತಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇರಂಗಿಲ್ಲ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ಮಾಡೋದು ಹೆಂಗೆ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಮೊಳಕೆ ಕಟ್ಟಿರ್ತಕ್ಕಂಥ ಹೆಸರು ಕಾಳು ತೊಗೊಂಡೀನಿ. ನೀವು ಮೊಳಕೆ ಕಾಳಿಲ್ಲ ಅಂದ್ರೆ ನೆನೆಸಿರ್ತಕ್ಕಂಥ ಹೆಸರು ಕಾಳನ್ನು ಬೇಕಿದ್ರೆ ನೀವು ಯೂಸ್ ಮಾಡ್ಬೋದು ರೀ. ಹಂಗೆ ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡೀನಿ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ, ಒಂದು ಬೌಲಷ್ಟು ಮೊಸರು ತೊಗೊಂಡೀನಿ, ಸ್ವಲ್ಪ ಎಣ್ಣೆ ಬೇಕಾಕೈತಿ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀನಿ, ಹಂಗೆ ಸ್ವಲ್ಪ ಸ್ಪೈಸಸ್ ಕೂಡ ಬೇಕಾಕೈತಿ. ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಾ ಪುಡಿ,
ಒಂದು ಕಾಲು ಸ್ಪೂನಷ್ಟು ಆಮ್ಚೂರ್ ಪುಡಿ,
ಹಾಗೆ ಒಂದು ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ ತೊಗೊಂಡೇನ್ರಿ. ಇಷ್ಟು ಸ್ಪೈಸಸ್ ಬೇಕಾಕೈತಿ. ಇದ್ರಾಗ ಆಮ್ಚೂರು ಪುಡಿ ಇಲ್ಲ ಅಂದ್ರೂ ಓಕೆ, ಮತ್ತು ನಿಮ್ಮ ನಿಮ್ಮ ಮನೇಲಿ ಏನಾದರೂ ಸ್ಪೈಸಸ್ ಇಲ್ಲ ಅಂದ್ರೂ ಓಕೆ ರೀ. ಇಷ್ಟ ಹಾಕ್ಬೇಕಂತೇನಿಲ್ಲ, ಇದ್ರೆ ಹಾಕ್ಕೊಡ್ರಿ ಚೆನ್ನಾಗಿರ್ತೈತಿ. ಒಂದು ಸ್ವಲ್ಪ ಕಾಯಿ ತುರಿ ತೊಗೊಂಡೇನ್ರಿ. ಹಂಗೆ ಒಂದು ಎರಡು ಮೀಡಿಯಮ್ ಸೈಜ್ದು ಟೊಮೊಟೊ ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ರಿ. ಎಲ್ಲದು ಮನ್ಯಾಗಿರೋಂಥ ಐಟಮ್ ಐತ್ರಿ. ಈಗ ಮಾಡೋದು ಹೆಂಗೆ ಅಂತ ಹೇಳಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿಗೆ ಒಂದು ನಾಲ್ಕು ಸ್ಪೂನು ಎಣ್ಣೆ ಹಾಕ್ಯಂತೇನೆ ರೀ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾನು ಏಲಕ್ಕಿ ಮತ್ತು ಲವಂಗ ತೊಗೊಂಡಿದ್ದು ನೋಡಿರಿ, ಅದನ್ನು ಹಾಕೊಂಬಿಡೋಣ. ಏಲಕ್ಕಿ ಲವಂಗ ಸ್ವಲ್ಪ ಸ್ಮೆಲ್ ಬರಾಕತ್ತೈತ್ರಿ. ಅವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ನಾವು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಖಾರದ ಪುಡಿನೂ ಯೂಸ್ ಮಾಡ್ತೀವಿ, ಮೆಣ್ಸಿನ್ಕಾಯಿ ನೋಡಿ ಆ್ಯಡ್ ಮಾಡ್ಕೊಳ್ರಿ. ಇದು ಖಾರ ಎಲ್ಲ ಮೆಣ್ಸಿನ್ಕಾಯಿ, ಹಾಗಾಗಿ ಒಂದು ನಾಲ್ಕರಿಂದ ಐದು ಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಗ್ಯಾಸು ಸ್ವಲ್ಪ ಸಣ್ಣ ಉರಿಯಾಗನೇ ಇರಲಿ, ಮೆಣ್ಸಿನ್ಕಾಯಿ ಹಾಕಿದಾಗ ಸಿಡಿಯೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೆ ನಾನು ಎರಡು ಮೀಡಿಯಮ್ ಸೈಜು ಈರುಳ್ಳಿನ ಉದ್ದುದ್ದಕ್ಕನ ಕಟ್ ಮಾಡಿ ಇಟ್ಕೊಂಡಿದ್ರಿ, ಅದನ್ನು ಕೂಡ ಹಾಕ್ಕೊಂಡು ಈರುಳ್ಳಿ ಕಲರು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕ್ರಿ. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಬಿಡೋಣ್ರಿ. ಒಂದು ಸ್ವಲ್ಪ ಎಸಳು ಎಸಳು ಬಿಟ್ಕೊತೈತ್ರಿ ತನ್ನಿಂದ ತಾನಾಗೆ ಬೇಯಿ ಬೇಯ್ತಿದ್ದಂಗ್ಲ. ಆಮೇಲೆ ಎರಡು ಮೀಡಿಯಮ್ ಸೈಜು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ರಿ, ಇದನ್ನು ಕೂಡ ಹಾಕ್ಕೊಂಡು ಈ ಈರುಳ್ಳಿ ಟೊಮೊಟೊ ಹಣ್ಣು ಎಲ್ಲ ಮೆತ್ತಗೆ ಬೇಯ್ಬೇಕ್ರಿ. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬೇಗ ಬೇಯ್ಬೇಕಂದ್ರೆ ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ರಿ, ಬೇಗನ ಬೇಕೆಂತೈತಿ ನೋಡ್ರಿ. ಈಗ ಈರುಳ್ಳಿ ಟೊಮೊಟೊ ಹಣ್ಣೆಲ್ಲ ಬೆಂದೈತೆ ನೋಡ್ರಿ. ಈಗ ಇದಕ್ಕೆ ಸ್ಪೈಸಸ್ ಹಾಕ್ಬಿಡೋಣ್ರಿ. ನಾವೇನೇನು ಸ್ಪೈಸಸ್ ತೊಗೊಂಡಿದ್ವಿ ನೋಡ್ರಿ ಅದನ್ನೆಲ್ಲ ಹಾಕ್ಕೊಂಬಿಡೋಣ ರೀ. ಸ್ಪೈಸಸ್ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಅಂದ್ರೆ ಸ್ಪೈಸಸ್ಸಿಂದು ಸ್ಮೆಲ್ ಏನಿರ್ತೈತಿ ಅದೆಲ್ಲ ನೀಟಾಗಿ ಒಗ್ಗರಣೆ ಜೊತೆ ಅಡ್ಜಸ್ಟ್ ಆಗ್ಬೇಕ್ರಿ. ಹಾಗಾಗಿ ಇದನ್ನು ನೀಟಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಆಮೇಲೆ ಮೊಸರು ತೊಗೊಂಡಿದ್ವಿ ನೋಡ್ರಿ ಒಂದು ಬಟ್ಲ, ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ರಿ. ಹಂಗೆ ಹಾಕಿದ್ರೆ ಒಡವಡಕ್ ನಂಗೆ ಆಗ್ಬಿಡ್ತೈತಿ. ಸ್ವಲ್ಪ ಒಂದು ಎರಡರಿಂದ ಒಂದು ಮೂರು ನಿಮಿಷ ಚೆನ್ನಾಗಿ ಬೀಟ್ ಮಾಡಿ ಹಾಕಿಲ್ರಿ. ಒಂದು ಸ್ಪೂನಿಂದ ಅಥವಾ ಒಂದು ಫೋರ್ಕ್ ಸಹಾಯದಿಂದ ಬೀಟ್ ಮಾಡಿ ಹಾಕಿಲ್ರಿ. ಹಂಗೆ ಅದ ಬಟ್ಲಿಂದ ಒಂದು ಬಟ್ಲಷ್ಟು ನಾನು ನೀರು ಹಾಕ್ಯೇನನ್ರಿ. ನೀರು ಕ್ವಾಂಟಿಟಿ ಮತ್ತು ಆಮೇಲೆ ನಾವು ಗ್ರೇವಿ ತಿಕ್ನೆಸ್ ನೋಡಿ ಹಾಕ್ಯನಕ್ಕೆ ಬರ್ತೈತ್ರಿ. ಈಗ ಸದ್ಯ ಅದು ಚೆನ್ನಾಗಿ ಕುದಿಬೇಕು, ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕಂತ ಹೇಳಿ ನಾನು ಒಂದು ಬಟ್ಲಷ್ಟು ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬಾಯ್ಲ್ ಆಗಕ್ಕೆ ಬಿಟ್ಟಿದ್ದೆ ನೋಡ್ರಿ. ಒಂದು ಚೆನ್ನಾಗಿ ಬಾಯ್ಲ್ ಆಗಕತ್ತೈತಿ. ಇದಕ್ಕೆ ನಾನು ಹೆಸ್ರು ಕಾಳು ತೊಗೊಂಡೇನಿ ರೀ, ಮೊಳಕೆ ಹೆಸ್ರು ಕಾಳು. ಮೊಳಕೆ ಕಟ್ಟಿದ ಕಾಳಾದ್ರೆ ಬೇಗ ಬೇಯ್ತೈತಿ. ನೀವು ಹಂಗೆ ನೆನ್ಸಿದ ಕಾಳಾಗಿತ್ತು ಅಂತಂದ್ರೆ ಕುಕ್ಕರ್ನಾಗ ಒಂದು ವಿಸಿಲ್ ಕೂಗಿಸ್ಕೊಂಡು ನೀವು ಹಾಕ್ರಿ. ಇದ್ರ ಜೊತೆಗೆ ನೀವು ಬೇರೆ ಕಾಳುಗಳ್ನು ಬೇಕಿದ್ರೆ ಆ್ಯಡ್ ಮಾಡಿ ಮಾಡ್ಕೋಬೋದು ರೀ. ನಾನಿಲ್ಲಿ ಹೆಸರು ಕಾಳು ಸ್ವಲ್ಪ ಜಾಸ್ತಿ ಇತ್ತು ಅಂತೇಳಿ ಬರೀ ಹೆಸರು ಕಾಳು ಹಾಕಿನ ಮಾಡಾಕತ್ತೀನಿ. ನನಗೆ ಈ ಗ್ರೇವಿಗೆ ಇನ್ನೊಂದು ಸ್ವಲ್ಪ ನೀರು ಬೇಕಂತ ಅನ್ಸಾಕತ್ತಿತ್ತು, ಹಾಗಾಗಿ ಇನ್ನೊಂದು ಕಾಲು ಬಟ್ಲಷ್ಟು ನೀರು ಹಾಕ್ಯಂಡ್ರೆ ಟೋಟಲಾಗಿ ನಾನಿಲ್ಲಿ ಒಂದು ಕಾಲು ಬಟ್ಲಷ್ಟು ನೀರು, ಒಂದು ಬಟ್ಲಷ್ಟು ಮೊಸರು ಹಾಕ್ಯಂಡ್ರಿ. ಇಷ್ಟಾದ್ರೆ ಸಖತ್ ಟೇಸ್ಟಿಯಾಗಿ ಬರ್ತೈತೆ. ಅಂದ್ರೆ ತಳ ತಳ್ಳಗೆ ಏನು ಆಗಂಗಿಲ್ಲ ರೀ. ಈಗ ಚೆನ್ನಾಗಿದ್ನ ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಡು ಹೆಸರು ಕಾಳು ನಾನು ಹೇಳಿದ್ನಲ್ರಿ, ಮೊಳಕೆ ಕಟ್ಟಿದ ಹೆಸರು ಕಾಳಾದ್ರೆ ಇದಿಷ್ಟ್ರಾಗನ ಬೇಗ ಬೆಂದು ಬಿಡ್ತೈತಿ.
ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನೇ ಆ್ಯಡ್ ಮಾಡ್ಕೊಳ್ರಿ. ನಮ್ಮ ಮನೆ ಖಾಲಿ ಆಗೈತೆ ಅಂತ ಹೇಳಿ ನಾನೇನು ಹಾಕಕ್ಕೆ ಹೋಗಲಿಲ್ಲ. ಈಗ ಒಂದು ಸರ್ವಿಂಗ್ ಬೌಲಿಗೆ ನಾನು ಸರ್ವ್ ಮಾಡ್ಕೊಳತ್ತೀನಿ. ಹಂಗೆ ಗಮ್ ಅಂತ ಪರಿಮಳ ಬರ್ತೈತ್ರಿ. ನೀವು ಮಸಾಲೆ ಏನು ಹಾಕ್ತೀರಿ ನೋಡ್ರಿ, ಅವಾಗನ ಇದ್ರದ್ದು ಫ್ಲೇವರ್ ಭಾಳ ಚೆನ್ನಾಗಿನ ಬರ್ತೈತಿ. ಈಗ ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೋತೀನಿ. ಇದ್ರ ಜೋಡಿ ನಾನಿವತ್ತು ರೊಟ್ಟಿ ಮಾಡೇನ್ರಿ. ಈ ಒಂದು ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತು, ಇಷ್ಟ ಆತ? ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ಇಂಥದ ಒಂದು ರೆಸಿಪಿ ಜೋಡಿ ಮುಂದೆ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.